ನಮಸ್ತೆ ಸ್ನೇಹಿತರೆ ಶನಿ ಮತ್ತು ಹನುಮಂತನ ನಡುವಿನ ಗದ ಯುದ್ಧ ಬಾಲ್ಯದಲ್ಲಿ ಶನಿ ದೇವನು ತನ್ನ ಎತ್ತವರೊಂದಿಗೆ ಕೋಪಗೊಂಡು ಮನೆಯಿಂದ ಓಡಿ ಹೋಗುತ್ತಾನೆ ಮತ್ತು ತನ್ನ ಶಕ್ತಿಯ ಬಲದಿಂದ ಜನರಿಗೆ ತೊಂದರೆ ನೀಡಲು ಪ್ರಾರಂಭಿಸುತ್ತಾನೆ ಎಂದು ಹೇಳಲಾಗುತ್ತದೆ ಇದರಿಂದಾಗಿ ಶನಿದೇವನು ಗ್ರಾಮಕ್ಕೆ ಬೆಂಕಿ ಹಚ್ಚುತ್ತಾನೆ ಏಕೆಂದರೆ ಈ ಗ್ರಾಮದ ಜನರು ಶನಿಗೆ ನೀರನ್ನು ಕುಡಿಯಲು ಬಿಡುವುದಿಲ್ಲ ಗ್ರಾಮಸ್ಥರೆಲ್ಲರೂ ಶನಿದೇವನನ್ನು ಸುತ್ತುವರೆದು ಕೊಲ್ಲಲು ಪ್ರಯತ್ನಿಸಿದಾಗ ಹನುಮಂತನು ಅವನನ್ನು ರಕ್ಷಿಸಿ ಮನೆಗೆ ಹೋಗುವಂತೆ ಬುದ್ಧಿಮಾತನ್ನು ಹೇಳುತ್ತಾನೆ ಆದರೆ ಶನಿಯು ಅದನ್ನು ಕೇಳದೆ ಹನುಮಂತನ ಮೇಲೆ ಜಗಳವಾಡಲು ಪ್ರಾರಂಭಿಸುತ್ತಾನೆ ನಂತರ ಇಬ್ಬರ ನಡುವೆ ಗದಾಯುದ್ಧ ನಡೆಯುತ್ತದೆ ನಂತರ ಹನುಮಂತನು ಶನಿಯನ್ನು ತನ್ನ ಬಾಲದಲ್ಲಿ ಸುತ್ತಿ ಶನಿಯ ತಂದೆಯ ಬಳಿಗೆ ಕರೆದುಕೊಂಡು ಹೋಗಿಬಿಡುತ್ತಾನೆ ಶನಿದೇವನು ಹನುಮಂತನ ಶಕ್ತಿ ಮತ್ತು ಪರಾಕ್ರಮದ ಒಗಳಿಕೆಯನ್ನು ಕೇಳಿದಾಗ ಅವನು ಹನುಮಂತನೊಂದಿಗೆ ಓರಾಡಲು ಹೊರಟನು ಆದರೆ ಆ ಸಮಯದಲ್ಲಿ ಹನುಮಂತನು ತನ್ನ ಭಗವಾನ್ ಶ್ರೀರಾಮನ ಭಕ್ತಿಯಲ್ಲಿ ಮಗ್ನನಾಗಿದ್ದನು ಆಗ ಶನಿದೇವನು ತನ್ನ ಶಕ್ತಿಯ ಗರ್ವದಿಂದ ನುಗ್ಗಿ ಬಂದು ಹನುಮಂತನ ರಾಮ ಭಕ್ತಿಗೆ ಭಂಗ ತಂದನು ಮತ್ತು ಯುದ್ಧಕ್ಕೆ ಸವಾಲು ಹಾಕಿದನು ಇದರ ನಂತರ ಹನುಮಂತನು ಅವನೊಂದಿಗೆ ಒತ್ತಾಯದಿಂದ ಹೋರಾಡಬೇಕಾಯಿತು ಕೊನೆಗೆ ಅವನು ಶನಿದೇವನನ್ನು ತನ್ನ ಬಾಲದಲ್ಲಿ ಕಟ್ಟಿ ರಾಮಭಕ್ತಿಯಲ್ಲಿ ಮುಳುಗಿದನು ಶನಿದೇವನು ಬಹಳಷ್ಟು ಪ್ರಾರ್ಥಿಸಿದನು ನಂತರ ಅವನು ಶನಿದೇವನನ್ನು ಮುಕ್ತಗೊಳಿಸಿದನು ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚುವ ಮೂಲಕ ಶನಿಗಾದ ನೋವನ್ನು ನಿವಾರಿಸಿದನು ಅಂದಿನಿಂದ ದೇವಾಲಯಗಳಲ್ಲಿ ಯಾರು ಸಾಸಿವೆ ಎಣ್ಣೆಯನ್ನು ಕೊಟ್ಟು ಶನಿ ಪ್ರಾರ್ಥಿಸುತ್ತಾರೋ ಆಗ ಅವನು ಶಾಂತನಾಗುತ್ತಾನೆ ಒಮ್ಮೆ ದುರಹಂಕಾರಿಯಾದ ಲಂಕಾಪತಿ ರಾವಣನು ಶನಿದೇವನನ್ನು ಬಂಧಿಸಿ ಲಂಕಾದ ಜೈಲಿನಲ್ಲಿಟ್ಟನು ಅದೇ ಸಂದರ್ಭದಲ್ಲಿ ಹನುಮಂತನು ಸೀತಾಮಾತೆಯನ್ನು ಹುಡುಕಿಕೊಂಡು ಲಂಕೆಗೆ ಬಂದಾಗ ತಾಯಿ ಜಾನಕಿಯನ್ನು ಹುಡುಕುತ್ತಿರುವಾಗ ಜೈಲಿನಲ್ಲಿ ಬಂಧಿತನಾದ ಶನಿದೇವನನ್ನು ಕಂಡನು ಇಲ್ಲಿಯೂ ಕೂಡ ಹನುಮಂತನು ಶನಿಯನನ್ನು ರಾವಣನ ಬಂಧನದಿಂದ ಮುಕ್ತಗೊಳಿಸಿದನು ವಿಮೋಚನೆಯ ನಂತರ ಶನಿಯು ಹನುಮಂತನಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಹನುಮಂತನ ಭಕ್ತರಿಗೆ ಯಾವುದೇ ಕಾರಣಕ್ಕೂ ತೊಂದರೆಯನ್ನು ನೀಡುವುದಿಲ್ಲವೆಂದು ಭರವಸೆಯನ್ನು ನೀಡಿದನು ನಂಬಿಕೆಯ ಪ್ರಕಾರ ಒಮ್ಮೆ ಶನಿದೇವನು ಹನುಮಂತನ ಬಳಿಗೆ ಬಂದು ನಾನು ಕೃಷ್ಣಲೀಲೆಯ ಅಂತ್ಯದ ನಂತರ ಕಲಿಯುಗ ಪ್ರಾರಂಭವಾಗಿದೆ ಎಂದು ಎಚ್ಚರಿಸಲು ಬಂದಿದ್ದೇನೆ ಎಂದು ಹೇಳುತ್ತಾನೆ ಈ ಕಲಿಯುಗದಲ್ಲಿ ದೇವಾನುದೇವತೆಗಳು ಭೂಮಿಯಲ್ಲಿ ಇರಲು ಸಾಧ್ಯವಿಲ್ಲ ಏಕೆಂದರೆ ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ತನ್ನ ಸಾಡೆ ಸಾತಿ ಪ್ರಭಾವಕ್ಕೆ ಒಳಗಾಗುತ್ತಾರೆ ಎಂದು ಹೇಳಿದನು ಇದರಿಂದ ನಿಮ್ಮ ಮೇಲೂ ಅದರ ಪರಿಣಾಮವು ಪ್ರಾರಂಭವಾಗಲಿದೆ ಯಾವ ದೇವರು ಅಥವಾ ಮನುಷ್ಯನು ರಾಮನ ಆಶ್ರಯದಲ್ಲಿ ವಾಸಿಸುತ್ತಾನೋ ಅವನ ಮೇಲೆ ಕಾಲವು ಯಾವುದೇ ಪರಿಣಾಮ ಬೀರುವುದಿಲ್ಲ ಹಾಗಾಗಿ ನೀನು ನನ್ನನ್ನು ಬಿಟ್ಟು ಬೇರೆ ಕಡೆ ಹೋಗು ಎನ್ನುತ್ತಾನೆ ಇದಕ್ಕೆ ಒಪ್ಪದ ಶನಿಯು ನನ್ನ ಕೆಲಸವನ್ನು ನಾನು ಮಾಡಲೇಬೇಕು ಎಂದು ಹನುಮಂತನ ಅಣೆಯನ್ನೇರಿ ಕುಳಿತು ಇಂದಿನಿಂದ ಎರಡೂವರೆ ವರ್ಷಗಳ ಕಾಲ ನೀನು ಎಲ್ಲ ವಿಷಯಗಳಲ್ಲೂ ಸಂಕಷ್ಟಗಳನ್ನು ಎದುರಿಸಬೇಕೆಂದು ಹೇಳುತ್ತಾನೆ ಶನಿಯು ಹನುಮಂತನ ಅಣೆಯನ್ನೇರಿದ ತಕ್ಷಣ ಹನುಮಂತನಿಗೆ ಅಣೆಯ ಭಾಗದಲ್ಲಿ ತುರಿಕೆಯಾಗಲು ಆರಂಭವಾಯಿತು ಇದಕ್ಕಾಗಿ ಹನುಮಂತನು ಒಂದು ಪರ್ವತವನ್ನು ಎತ್ತಿ ತನ್ನ ಅಣೆಯ ಮೇಲೆ ಇಡುತ್ತಾನೆ ಇದರಿಂದ ಭಯಗೊಂಡ ಶನಿದೇವನು ನೀನು ಏನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸುತ್ತಾನೆ ಇದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತನು ನೀನು ನಿನ್ನ ಕೆಲಸ ಮಾಡು ನಾನು ನನ್ನ ಕೆಲಸ ಮಾಡುತ್ತೇನೆಂದು ಹೇಳುತ್ತಾನೆ ಇನ್ನೂ ತಿರುಕೆ ನಿಲ್ಲದ ಕಾರಣ ಹನುಮಂತನು ಮತ್ತೊಂದು ಪರ್ವತವನ್ನು ಎತ್ತಿ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ ಪರ್ವತದ ಭಾರವನ್ನು ತಾಳಲಾರದೆ ಶನಿಯು ಹನುಮಂತನ ಬಳಿ ನನ್ನನ್ನು ಬಿಟ್ಟು ಬಿಡುವಂತೆ ಕೇಳಿಕೊಳ್ಳುತ್ತಾನೆ ಆದರೆ ಹನುಮಂತನು ಶನಿಯ ಸೊಕ್ಕನ್ನು ಮುರಿಯಲು ಮತ್ತೊಂದು ಪರ್ವತವನ್ನು ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ ಇದರಿಂದ ಆಘಾತಗೊಂಡ ಶನಿಯು ಹನುಮಂತನೊಂದಿಗೆ ರಾಜಿಯಾಗುವುದಾಗಿ ಒಪ್ಪಿಕೊಂಡು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾನೆ ಹನುಮಂತನ ಶನಿಯ ಕೂಗನ್ನು ಕೇಳಿಸಿಕೊಳ್ಳದೆ ನಾಲ್ಕನೇ ಪರ್ವತವನ್ನು ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ ಆಗ ಶನಿಯು ನನ್ನನ್ನು ದಯಮಾಡಿ ಬಿಟ್ಟು ಬಿಡು ಎಂದು ದುಃಖದಿಂದ ಪ್ರಾರ್ಥಿಸುತ್ತಾನೆ ನಂತರ ಹನುಮಂತನು ಶನಿಯನ್ನು ನೋವಿನಿಂದ ಮುಕ್ತಗೊಳಿಸುತ್ತಾನೆ ಗುಜರಾತ್ನ ಭಾವನಗರದಲ್ಲಿರುವ ಸಾರಂಗಪುರ ಗ್ರಾಮದಲ್ಲಿರುವ ಕಷ್ಟಭಂಜನ ಹನುಮಾನ್ ದೇವಸ್ಥಾನವು ಬಜರಂಗಬಲಿಯ ಪಾದದ ಕೆಳಗೆ ಶನಿದೇವನು ಕುಳಿತಿರುವ ಏಕೈಕ ದೇವಾಲಯವಾಗಿದೆ ವಿಶೇಷವೆಂದರೆ ಇಲ್ಲಿ ಶನಿದೇವನು ಸ್ತ್ರೀ ರೂಪದಲ್ಲಿ ಕುಳಿತಿದ್ದಾನೆ ದಂತಕಥೆಯ ಪ್ರಕಾರ ಇಲ್ಲಿ ಒಮ್ಮೆ ಶನಿದೇವನ ಕೋಪವು ಭೂಮಿಯ ಮೇಲೆ ತುಂಬ ಹೆಚ್ಚಾಯಿತು ಎಲ್ಲರೂ ಅಸಮಾಧಾನಗೊಳ್ಳಲು ಪ್ರಾರಂಭಿಸಿದರು ಆಗ ಜನರು ಹನುಮಂತನ ಆಶ್ರಯವನ್ನು ಬೇಡಿದರು ಎಲ್ಲರೂ ಓ ದೇವರೇ ನಮ್ಮನ್ನು ರಕ್ಷಿಸು ಎಂದು ಹನುಮಂತನನ್ನು ಪ್ರಾರ್ಥಿಸಿದರು ಶನಿಯು ತನ್ನ ಭಕ್ತರಿಗೆ ತೊಂದರೆ ಕೊಡುತ್ತಿರುವುದನ್ನು ತಿಳಿದ ಹನುಮಂತನಿಗೆ ಕೋಪ ಬಂದಿತು ಕೋಪದಲ್ಲಿ ಅವನು ತನ್ನ ಗದೆಯನ್ನು ಎತ್ತಿಕೊಂಡು ಶನಿದೇವನನ್ನು ಹುಡುಕಲು ಪ್ರಾರಂಭಿಸಿದನು ಈ ವಿಷಯ ತಿಳಿದ ಶನಿದೇವನಿಗೆ ಭಯವು ಹೆಚ್ಚಾಯಿತು ಮತ್ತು ಈಗ ಯಾರೂ ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಂಡನು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಯಾವುದೇ ಮಾರ್ಗ ಸಿಗದಿದ್ದಾಗ ಅವನು ಸ್ತ್ರೀ ವೇಷವನ್ನು ಆರಿಸಿಕೊಂಡನು ನು ತಾನು ವೇಷದಲ್ಲಿದ್ದರೆ ಹನುಮಂತನು ತನ್ನನ್ನು ಮುಟ್ಟುವುದಿಲ್ಲ ಅಥವಾ ತನ್ನ ಮೈ ಮೇಲೆ ಕೈ ಎತ್ತುವುದಿಲ್ಲ ಯಾಕೆಂದರೆ ಹನುಮಂತನು ಬ್ರಹ್ಮಚಾರಿ ಎಂದು ವೇಷವನ್ನು ಬದಲಾಯಿಸಿಕೊಂಡನು ಶನಿಯು ಸ್ತ್ರೀ ವೇಷವನ್ನು ಧರಿಸಿ ಹನುಮಂತನ ಪಾದದ ಬಳಿ ಕುಳಿತು ಕ್ಷಮೆಯಾಚಿಸಿದನು ಹಾಗೂ ಹನುಮಂತನು ಶನಿಯ ತಪ್ಪನ್ನು ಮನ್ನಿಸಿ ಆತನ ತಪ್ಪನ್ನು ಮನ್ನಿಸಿದನು ಅಂದಿನಿಂದ ಶನಿಯು ಇಲ್ಲಿ ಹನುಮಂತನ ಪಾದದ ಬಳಿಯೇ ಕುಳಿತುಕೊಂಡಿರುತ್ತಾನೆ ॐ शनिश्चराय नमः ॐ शनिश्चश्चराय नमः ॐ श य नमः ॐ शनिश्चश्चराय नमः ॐ शनिश्चश्चराय नमः शं शनिश्चराय नमः ॐ शनिश्चराय नमः शनिश्चराय नमः ॐ शनिश्चराय नमः ಸ್ನೇಹಿತರೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು